ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ಇವತ್ತು ಮತ್ತೊಮ್ಮೆ ನಿಮ್ಮ ಮುಂದೆ ಒಂದು ವಿಶೇಷ ವಿಡಿಯೋದ ಮೂಲಕ ಬರ್ತಾ ಇದ್ದೀನಿ. ಅದು ಬೇರೆ ಯಾವುದು ಅಲ್ಲ, ಪುತ್ತರಿ ಕಳಂಜಿ ಪಾಯಸ. ಕೊಡಗಿನ ಅಥೆಂಟಿಕ್ ಆದಂತಹ ಒಂದು ಡಿಶ್, ಒಂದು ಸ್ವೀಟ್ ಇದು. ಪುತ್ತರಿ ಕಳಂಜಿ ಗೆಣಸಿನ ಪಾಯಸ ಇದು. ಕೊಡಗಲ್ಲಿ ಬಹುಶಃ ಎಲ್ಲರಿಗೂ ಪುತ್ತರಿ ಕಳಂಜಿರ ಬಗ್ಗೆ ಗೊತ್ತುಂಡು. ಪುತ್ತರಿ ನಮ್ಮೇಲೆ ಈ ವಿಶೇಷ ಆನಂತ ஒரு ಕಳಂಜಿನ ನಂಗ ತಿಂದಿತ್ತೆ ಕದು ಕೊಯ್ಯಕ್ಕೆ ಪೋಪಂಥದ್ದು ஒரு ಸಂಪ್ರದಾಯ. ಸೊ ನಂಗಡ ಸಂಪ್ರದಾಯತ್ರ ಕೂಡ, ನಂಗಡ ಕೊಡವ ಕಲ್ಚರ್ ಕೂಡ ಈ ஒரு ಕಳಂಜಿರ ஒரு ಸಂಬಂಧ ಉಂಡು. ಸೊ ಕೊಡಗಲ್ಲಿ ತರಾವರಿ ಕಳಂಜಿ ಮಿಂಜತ್ರ ಕಾಲತ್ತು ಕಿಟ್ಟಿಯಂಡಿಂತು. ಇಕ್ಕ ஒரு ಅಚ್ಚಕ್ಕೆ ಸ್ಪೀಸೀಸ್ ಕಿಟ್ಟಿಯಂಡಿಲ್ಲ. ಸೊ ಹೈಲಿ ನ್ಯೂಟ್ರಿಯೆಂಟ್ಸ್ ಉಳ್ಳಂಥದ್ದು ಈ ಕಳಂಜಿ. ಸೊ ಕೊಡಗಲು ನಾ ಗೊತ್ತುಳ್ಳ ಬೆಲ್ಲದ ಕಳಂಜಿ, ಸಕ್ಕರೆ ಕಳಂಜಿ, ಮರ ಕಳಂಜಿ, ಇನ್ನೆಂತ ನಾರೆ ಕಳಂಜಿ, ಈ ಥರ ಬಾರೆ ಬಾರೆ ವೆರೈಟಿರ ಪುತ್ತರಿ ಕಳಂಜಿ. ಸೊ ಈ ಥರ ಬಾರೆ ಬಾರೆ ವೆರೈಟಿರ ಕಳಂಜಿ ಕಿಟ್ಟಿಯಂಡಿಂತು. ಇಕ್ಕ ஒரு ಅಚ್ಚಕ್ಕೆ ಸ್ಪೀಸೀಸ್ ತೋಡು ಚಿಂಗ ಕಿಟ್ಟಿಯಂಡಿಲ್ಲ. ಸೊ ಕಾಡಲು ಕೂಡ ஒரு ದಂಡು ಮುಂದು ವೆರೈಟಿರ ಕಳಂಜಿ ಕಿಟ್ಟಿಯಂಡಿಂತಲೋ ಅಂಚೆ ನಂಗಡ ಪೆರಿಯವು ಪಣ್ಣಂತವ್ರ ವಿಚಾರ ಇದೆ. ಇಕ್ಕ ಒಂದು ಕಿಟ್ಟಿಯಂಡಿಲ್ಲ. ಪಿನ್ನೆ ಪುತ್ತರಿ ಕಳಂಜಿ ಬರೀ ಪುತ್ತರಿ ನಮಗೆ ಮಾತ್ರ ಕಿಟ್ಟಂಥ ஒரு ಪರಿಸ್ಥಿತಿ ಬಂತು ಎತ್ತಿತ್ತು. ಸೊ ಇದೆಲ್ಲ ನೋಟಕ ಈ ஒரு ವಿಡಿಯೋ ಅಥವಾ ಈ ஒரு dish, authentic dish, ಕೊಡವಡ ಅಥೆಂಟಿಕ್ ಡಿಶ್ ಇಂದ ಎನ್ನೋದು ಇದನ್ನು. ಸೊ ಅದನ್ನು നിങ്ങൾ ಕೂಡ ನಾನು ಎಂದರೆ ಮಾಡೋ ಅನ್ನೋದನ್ನು ನಾನು ಶೇರ್ ಮಾಡೋಕ್ಕೆ ಇಷ್ಟಪಡುವಿ. ಸೊ ಈ ஒரு ಪುತ್ತರಿ ಕಳಂಜಿನ ಇಂಗ್ಲೀಷ್ಲು ಎಂತಪ್ಪ ಅದು, ಡಯಸ್ಕೋರಿಯಾ ಅಲಟ ಅಂದಣ್ಣುವ, ವಾಟರ್ ಯಾಮ್ ಅಂತ ಕಾಕುವ, ವೈಲೆಟ್ ಯಾಮ್ ಅಂತ ಕಾಕುವ, ಪಿನ್ನೆ ಪರ್ಪಲ್ ಯಾಮ್ ಅಂತ ಕಾಕುವ. ಸೊ ಈ ಥರ ಬಾರೆ ಬಾರೆ ಪೆದವಳಂಥದ್ದು, ತುಂಬ ಹೈಲಿ ನ್ಯೂಟ್ರಿಯೆಂಟ್ಸ್ ಉಳ್ಳಂಥದ್ದು. ಇದು ಕ್ಯಾನ್ಸರ್ ಸೆಲ್ಸ್ ಅಂತ ಉಂಟು, ಅದರ ವಿರುದ್ಧ ಹೋರಾಟ ಮಾಡುವಂಥ ஒரு ತಾಕತ್ತು ಉಳ್ಳಂಥದ್ದು ಈ ಕಳಂಜಿ. ಅಂದರೆ ಅಸ್ತಮ ಕಾಯಿಲೆತರ ವಿರುದ್ಧ ಅವರು ಹೋರಾಟ ಮಾಡುವಂಥ ஒரு ತಾಕತ್ತು ಉಳ್ಳಂಥದ್ದು ಈ ಕಳಂಜಿ. Carbohydrates, vitamin A, vitamin B, nutrients, calcium, ಈ ಥರ ಎಲ್ಲ ಥರದ ஒரு ಎಂತ ಹೆಲ್ತ್ ಬೆನಿಫಿಟ್ ಕಿಟ್ಟುವಂಥದ್ದು ಈ ಕಳಂಜಿ. ಬಟ್ ನಂಗಡ ಅದನ್ನ ಇಂಪಾರ್ಟೆನ್ಸ್ ನಂಗಕ್ಕೆ ನೇರಾಯ್ತು ಕಳಂಜಿರ ಇಂಪಾರ್ಟೆನ್ಸ್, ಕಳಂಜಿ ದಾರ್ ತಿಂಬು ಅನ್ನೋಂಥವ್ರು, ಅಯ್ಯೋ, ದಾರ್ ತಿಂಬು ಅನ್ನೋಂಥವ್ರ ಮನಸ್ಥಿತಿ ನಂಗಡ ಪ್ರೆಸೆಂಟ್ ಸಿಚುವೇಶನ್ ಉಂಡು. ಆಚೆಂಗಿ ನೇರಾನ ಇಂಪಾರ್ಟೆನ್ಸ್ ಕಳಂಜಿರ ಬಗ್ಗೆ ನಂಗೆ ನೇರಾಯ್ತು ಗೊತ್ತಿಲ್ಲ. ಇದು ஒரு ಬಲ್ಯ ஒரு ದುರಂತ. ಸೊ ಇಂದು ನಾನು ಕಾಟು ಪೋಟನೊಳ ನಮ್ಮೆರ ಗ್ಯಾನತ್ತು ಮಾಡಿನುಳ್ಳಂಥ ಅವ್ವಂಡ ಅವರ ಪ್ರೀತಿರ ஒரு ಡಿಶ್, ತುಂಬ ಪ್ರೀತಿಲಿ ಮಾಡಿನುಳ್ಳಂಥ ಪುತ್ತರಿ ಕಳಂಜಿ ಪಾಯಸ ಎಂದನೆ ಮಾಡೋ ಅಂಡ ಜೊತೆಗೆ ಬರ್ತ ಎಳ್ಳು ಪಿಂಜ ನೆಯ್ಯಿ ಇಟ್ಟಂಡು ಬಿಸಿ ಬಿಸಿ ಆಯ್ತು ತಿಂದ ನಿಂಜ ತೆಂಗಿ, ಆ ಪಾಯಸತ್ನ ತಿಂದ ತೆಂಗಿ ಅದನ್ನ ಕತೆ ಬರೆ. ಸೊ ತಡ ನಂಗೆ ಆ ஒரு ಪುತ್ತರಿ ಕಳಂಜಿರ ಪಾಯಸನ ಎಂದನೆ ಮಾಡೋಣ ನಾನು ಇಂದು ನಿಂಗೆ ಕಾಟಿ ತಪ್ಪಿ. ದಯವಿಟ್ಟು ನಿಂಗೆಲ್ಲರೂ ಇದನ್ನು ಟ್ರೈ ಮಾಡಿ. ಸುಮಾರು ಜನಕ್ಕೆ ಗೊತ್ತುಂಟು, I think ಖಂಡಿತವಾಯ್ತು ಸುಮಾರು ಜನಕ್ಕೆ ಇದು ಗೊತ್ತಲೇ, ಅದು ಸತ್ಯವೇ. ಸೊ ತಡ ನಂಗೆ welcome to ಪುತ್ತರಿ ಕಳಂಜಿ ಪಾಯಸ, ಅವ್ವ ಪ್ರೀತಿಲಿ ಮಾಡಿದಂಥದ್ದು.
ಆತ್ಮೀಯ ವೀಕ್ಷಕರೇ, ಪುತ್ತರಿ ಕಳ್ಂಜಿ ಪಾಯಸವನ್ನು ಯಾವ ರೀತಿ ಮಾಡೋದು ಮತ್ತು ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತ ನಮ್ಮ ತಾಯಿಯವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಮಮ್ಮಿ, ಪುತ್ತರಿ ಕಳ್ಂಜಿ ಪಾಯಸ ಮಾಡೋಕೆ ಎಂತೆಲ್ಲ ಬೋಂಡು ಅಣ್ಣೆಂಡು ಕೊಡವ ತಕ್ಲೆ ಎಣ್ಣ.
ಪುತ್ತರಿ ಕಳ್ಂಜಿ ಪಾಯಸ ಮಾಡೋಕೆ ಇದು ತೆಂಗೆ.
ಚೆನ್ನ ಜೋರ್ತಣ್ಣ. ತೆಂಗೆ.
ತೆಂಗೆ ಚರಂಜೋಡು.
ಓಕೆ.
ಇನ್ನು ಎಳ್ಳು.
ಎಳ್ಳು.
ಬೆಲ್ಲ.
ಬೆಲ್ಲ.
ನೆಯ್ಯಿ.
ನೆಯ್ಯಿ.
ಸಕ್ಕರೆ.
ಸಕ್ಕರೆ.
ಇಚ್ಚಕು ಏಲಕ್ಕಿ.
ಏಲಕ್ಕಿ. ಪಿನ್ನ ಕಳ್ಂಜಿ.
ಕಳ್ಂಜಿ ಇಚ್ಚಕನ ಪಾಯಸ ಮಾಡೋಕೆ
ಯೂಸ್ ಮಾಡು. ಓಕೆ, ಓಕೆ. ಸೊ ಇಕ್ಕ ಪಾಯಸತ್ನ ಎಂದನೆ ಮಾಡು ಒಂದು ಚೆರಂಗನೆ ಅಂದನೆ ಎಣ್ಣಿರಿ.
ಪಾಯಸ ಮಾಡೋಕೆ ಕಳ್ಂಜಿನ ಕೀಚಿಂಡು, ಕತ್ತೊಂಜಿ, ಚೆರಂಗನೆ ಮುಡಿಪ್ಪೊಂಜಿ.
ಓಕೆ. ಓಕೆ.
ಅದನ್ನ ಬೇಯಿಸಿಟ್ಟಿತ್ತು.
ಓಕೆ.
ಅಲ್ಲಿಂಜ ನಂಗೆ ಫಸ್ಟ್ ಅಣ್ಣ ಐಟಮ್ಸ್ ತೀರ ಅದು ಉಡು. ಉಡೊಂಜಿ ಅಳ್ಕು.
ಅಳ್ಕು ಅಚ್ಚಿಗೆ.
ಅಚ್ಚಿಗೆ.
ಸೊ ತಂಗೆ ಪೂ ಪಿನ್ನ ಎಳ್ಳನ್ನ ಸಪರೇಟ್ ಬೆಚ್ಚೋ.
ಸಪರೇಟ್ ಬೆಚ್ಚೋ.
ಅಲ್ಲಿಗೆ ಪಾಯಸ ರೆಡಿ. ಸೊ ಆ ಪಾಯಸ ಮಾಡೋಕೆ ಎಷ್ಟು ಟೈಮ್ ಬೋಂಡು ಚಾಪ?
25 ಮಿನಿಟ್ ಬೋಂಡು.
ஒரு 25 ಮಿನಿಟ್ಸ್ಗೆ ರೆಡಿ.
ರೆಡಿ.
ಇದು ಪುತ್ತರಿ ನಮ್ಮೇರ ಸ್ಪೆಷಲಾ?
ಹಾಂ, ಸ್ಪೆಷಲ್.
ಓಕೆ, ತಂಬುಟ್ಟು ಪುತ್ತರಿ ಕಳ್ಂಜಿರ ಪಾಯಸ ಇದೆಲ್ಲ ಸ್ಪೆಷಲ್ ಪುತ್ತರಿ ನಮ್ಮೇರ.
ಹಾಂ, ಪುತ್ತರಿ ನಮ್ಮೇರ.
ಓಕೆ, ಮಾಡೋಣಕ್ಕ?
ಹಾಂ, ಮಾಡೋಣ.
ನಮ್ಮ ತಾಯಿಯವರು ಏನೋ ಎಕ್ಸ್ಪ್ಲೈನ್ ಮಾಡಿದ್ರು, ಅದೇ ಪ್ರಕಾರ ಎಲ್ಲ ಸಾಮಗ್ರಿಗಳನ್ನ ಇಲ್ಲಿ ತೊಗೊಂಡಿದ್ದೀವಿ. ಸೊ ಬೇಕಾಗಿರೋ ಸಾಮಗ್ರಿಗಳನ್ನ ಒಂದ್ಸಲ ನೋಡ್ಬಿಡಿ. This is called ಪುತ್ತರಿ ಕಳಂಜಿ. ಸೊ ಪುತ್ತರಿ ಕಳಂಜಿ ಗೆಣಸು ಇದು, ಪುತ್ತರಿ ಗೆಣಸು ಇದು. ನಮ್ಮ ಭಾಷೆಯಲ್ಲಿ ಪುತ್ತರಿ ಗೆಣಸು ಅಂತಲೇ ಕರಿತೀವಿ. ಇದಕ್ಕೆ ಕನ್ನಡದಲ್ಲಿ ಏನಾದರೂ ನೋಡುವ, ಚೆಕ್ ಮಾಡುವ. ಪುತ್ತರಿ ಗೆಣಸು, ತೆಂಗು, ತೆಂಗಿನಕಾಯಿ, ಎಳ್ಳು ಮತ್ತು ಸಕ್ಕರೆ ಆ್ಯಂಡ್ ಬೆಲ್ಲ.
ತೆಂಗಿನಕಾಯಿ.
ಬೆಲ್ಲ ಇಂಪಾರ್ಟೆಂಟ್. ಮತ್ತು ಏಲಕ್ಕಿ, ಸುವಾಸನೆಗೆ ಏಲಕ್ಕಿ, ಹಾಗೆಯೇ ತುಪ್ಪ. ಸೊ ಇದಿಷ್ಟು ಐಟಮ್ಗಳು ಮುಖ್ಯವಾಗಿ. ಎಳ್ಳು ಮತ್ತು ಸಕ್ಕರೆ ಇದೆರಡು ಆಪ್ಷನಲ್. ಸೊ ಅದನ್ನು ಯಾವ ರೀತಿ ಯೂಸ್ ಮಾಡೋದಂತ ನಾನು ಮಾಡ್ತಾ ಮಾಡ್ತಾನೆ ಹೇಳ್ತೀನಿ. ಸೊ ಓವರಾಲ್ ಪುತ್ತರಿ ಕಳಂಜಿ ಪಾಯಸಕ್ಕೆ ಇಷ್ಟು ಐಟಮ್ಗಳು ಬೇಕಾಗುತ್ತೆ. ನೋಡ್ಕೊಂಡ್ರಲ್ಲ? ಸೊ ಪುತ್ತರಿ ಕಳಂಜಿ ಪಾಯಸ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈಗ ಹೇಗೆ ಮಾಡೋದು ಅಂತ ನೋಡುವ. ಅದಕ್ಕಿಂತ ಮುಂಚೆ ಈ ಪುತ್ತರಿ ಕಳಂಜಿಯ ಮೇಲಿನ ಆ ಸಿಪ್ಪೆ ಇದೆಯಲ್ಲ, ಇದನ್ನು ತೆಗಿಬೇಕು. ಕ್ಲೀನಾಗಿ ತೆಗೆದುಬಿಟ್ಟು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೋಬೇಕು. ಸೊ ಇದನ್ನು ತೆಗಿಯೋಕ್ಕೆ ಕೂಡ ತುಂಬ ಈಸಿ. ಒಂದು ಸ್ಪೂನಲ್ಲಿ ನೀಟಾಗಿ ಅದ್ರ ಮೇಲೆ ಜಸ್ಟ್ ಸ್ಕ್ರ್ಯಾಪ್ ಮಾಡಿದ್ರೆ ಸಾಕು, ಆ ಸಿಪ್ಪೆ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಹೀಗೆ ನೀಟಾಗಿ ಬಂದ್ಬಿಡುತ್ತೆ. ಆಮೇಲೆ ತೊಳೆದ್ಬಿಟ್ಟು ಬೇಯಲಿಕ್ಕೆ ಇಡುವ. ಸೊ ಈಗ ಇದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೇಯಲಿಕ್ಕೆ ಇಡುವ. ನಾವು ವೀಕ್ಷಕರೇ ನೋಡಿ, ಕ್ಲೀನಿಂಗ್ ಆಗಿ ಅದ್ರ ಮೇಲಿನ ಸಿಪ್ಪೆಯನ್ನು ತೆಗೆದು, ನೋಡಿ, ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಸೊ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ತಾಯಿದ್ದೀವಿ. ಮತ್ತು ಅದು ನೀಟಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಆಮೇಲೆ ಕುಕ್ಕರಲ್ಲಿ ಬೇಯಕ್ಕಿಡ್ತೀವಿ. ಸೊ ಈಗ ಅದರ ಕಟ್ಟಿಂಗ್ ಪ್ರೋಸೆಸ್ ನಡೀತಾ ಇದೆ. ಕಟ್ಟಿಂಗ್ ಪ್ರೋಸೆಸ್ ನಡೀತಾ ಇದೆ. ಸೊ ನೀಟಾಗಿ ಅದರ ಮೇಲಿನ ಕಪ್ಪು ಬಣ್ಣದ ಒಂದು ಸಿಪ್ಪೆಯನ್ನು ತೆಗೆದು ನಂತರ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿ, ಅದರ ಮೇಲೆ ಒಂಥರ ಲೋಳೆ ಥರ ಇರುತ್ತೆ, ಅದನ್ನು ತೆಗಿಬೇಕು. ಅಂದರೆ ತೊಳೆಯುವಾಗ ಅದೆಲ್ಲ ಹೋಗುತ್ತೆ, ಕ್ಲಿಯರ್ ಆಗುತ್ತೆ. ಬಟ್ ತುಂಬ ಹೆಲ್ತ್ಗೂ ತುಂಬ ಒಳ್ಳೆಯ ಇರತಕ್ಕಂಥ ಒಂದು ಗೆಣಸಿದು ಪುತ್ತರಿ ಕಳಂಜಿ.
ಸೊ ಈಗ ಸಣ್ಣ ಸಣ್ಣ ಪೀಸ್ ಆಯಿತು. ಈಗ ಕಟ್ ಮಾಡೋದು, I mean ಪೀಸ್ಗಳು ಆಯಿತು ಆಲ್ರೆಡಿ. ಸೊ ಈಗ ಬೇಯಕ್ಕಿಡುವ. ಎಸ್ ವೀಕ್ಷಕರೇ, ಸೊ ಬೇಯ್ತು. ಸೊ ಆ ಪ್ರೋಸೆಸ್ ನಡೀತಾ ಇದೆ. ಸೊ ಈಗ ಬೇಯ್ತು ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅನ್ಕೋತೀನಿ. ಸೊ ಇದಕ್ಕೆ ಒಂಚೂರು ಒಂಚೂರು ಉಪ್ಪು ಹಾಕಿ ಬೇಯಿಸಿದ್ದೀವಿ. ಸೊ ಇದನ್ನು ಈಗ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ನಂತರ ಮುಂದಿನ ಪ್ರೋಸೆಸ್ಗೆ ಹೋಗುವ. ಸೊ ಈಗ ಇದನ್ನು ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳುವ. ಸೊ ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಸೊ ಸ್ಮ್ಯಾಶ್ ಮಾಡ್ಕೋಬೇಕಷ್ಟೆ. ಸೊ ಈಗ ಸ್ಮ್ಯಾಶಿಂಗ್ ನಡೀತಾ ಇದೆ. ಸೊ ಕಂಪ್ಲೀಟ್ ಪೇಸ್ಟ್ ರೂಪದಲ್ಲಿ ಇದನ್ನು ಗೆಣಸನ್ನು, ಬೆಂದಿರೋ ಗೆಣಸನ್ನು ಪೇಸ್ಟ್ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಸೊ ಹಂಗೆ ಮುಂದಿನ ಪ್ರೋಸೆಸ್ ಹೇಳ್ತೀವಿ ನೋಡಿ. ಅದನ್ನ ಸ್ಮ್ಯಾಶ್ ಮಾಡಿ ಮಮ್ಮಿಗೆ ಅದನ್ನ ಎಂತೆಲ್ಲ ಇಟ್ಟು?
ಗೋಡಂಬಿ, ದ್ರಾಕ್ಷಿ, ಬೆಲ್ಲ ಜೋನಿ.
ಓಕೆ. ಸೊ ಇಚ್ಚ ಕಟ್ಟಿದ್ದು ಅಳ್ಕೆಂಡುಳು. ಹಾಂ, ಸೊ ಇದಕ್ಕೆ ಈ ಒಂದು ಗೆಣಸಿನ ಮಿಶ್ರಣಕ್ಕೆ ಬೆಲ್ಲದ ಜೋನಿ, ಅದನ್ನು ಸಪ್ರೇಟ್ ಕಾಯಿಸ್ಕೊಂಡು ಆಮೇಲೆ ಇದಕ್ಕೆ ಹುಯ್ದಿದ್ದು. ಸೊ ಅದು ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಅದ್ರ ಜೊತೆಗೆ ಗೋಡಂಬಿ ಹಾಕಿದ್ದೀವಿ, ದ್ರಾಕ್ಷಿ ಹಾಕಿದ್ದೀವಿ, ಆ ತೆಂಗಿನ ತುರಿಯನ್ನು ಈಗ ಹಾಕ್ತೀವಿ.
ತೆಂಗಿನಕಾಯಿ.
ಮತ್ತು ಇನ್ನೊಂದು ಸಲ ಅದನ್ನು ಏನು ಒಂದು ಬೇಯಿಸುವ ಒಂದು ಪ್ರೋಸೆಸ್ ನಡೆಯುತ್ತೆ. ಆಗ ಎಗೇನ್ ಆ ಗೆಣಸು ಮತ್ತೆ ಇನ್ನೂ ಸ್ಮ್ಯಾಶ್ ಆಗಿ ಕಂಪ್ಲೀಟಾಗಿ ಪೇಸ್ಟ್ ರೂಪದಲ್ಲಿ ಬರುತ್ತೆ. ಸೊ ಈಗ ಇದಿಷ್ಟು ಮಿಶ್ರಣವನ್ನು ಸೊ ಇನ್ನೊಂದು ಪಾತ್ರದಲ್ಲಿ ಹಾಕಿ ಬೇಯಕ್ಕಿಟ್ಟಿದ್ದೀವಿ. ಮತ್ತು ಆ ಗೆಣಸು ಇನ್ನೂ ಜಾಸ್ತಿ ಬೆಂದು ಜಾಸ್ತಿ ಏನು ಇನ್ನೂ ಮೃದು ಆಗುತ್ತೆ. ಸೊ ಈಗ ಫೈನಲಿ ತೆಂಗಿನ ತುರಿಯನ್ನು ಏನು ತುರಿದುಕೊಂಡಿದ್ದೀವಿ ಅದನ್ನು ಹಾಕ್ತಾಯಿದ್ದೀವಿ. ಸೊ ನೀವು ನೋಡ್ತಿರೋಂಥದ್ದು. ಸೊ ತೆಂಗಿನ ತುರಿ ಹಾಕಿ ಒಂದು ರೌಂಡ್ ಬಿಸಿಯಾದ ನಂತರ so ready to serve, ready to eat. So ಈಗ ಇದು ಹಿಂಗೆ ಬೇಯಲಿ ಅಳ್ಕಮಿದ್ರೆ. ಹಾಂ, ಸೊ ರೆಡಿ ಆಗ್ತಾಯಿದೆ ಪುತ್ತರಿ ಕಳ್ಂಜಿ ಪಾಯಸ. ಇದು ಕೂಡ ಕೊಡಗಿನ ಒಂದು ವಿಶೇಷವಾದಂತಹ ಪಾಯಸ. ಈಗ ತೆಂಗಿನ ತುರಿ ಹಾಕಿ ಚೆನ್ನಾಗಿ ತಿರುಗ್ತಾ ಇದ್ದೀವಿ. ಸೊ ಇದು ತಿರುಗ್ತಾನೆ ಇರಬೇಕಾಗತ್ತೆ, ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ಇದನ್ನು ಜಾಸ್ತಿ ಕುದಿಸುವ ಅವಶ್ಯಕತೆ ಇಲ್ಲ, ಬರೀ ಒಂದು ಸ್ವಲ್ಪ ಕುದಿ ಬರೋವರೆಗೆ ಅಷ್ಟೇ ಕುದಿಸುವಂಥ ಅವಶ್ಯಕತೆ ಇದೆ. ಅಂದರೆ ಆಲ್ರೆಡಿ ಈ ಕುದಿಸೋ ಪ್ರೋಸೆಸ್ ಎಲ್ಲ ನಡೆದಿದೆಯಲ್ವ. ಸೊ ಕ್ಲೀನಾಗಿ ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಸೊ ಆಯಿತು, ಫೈನಲ್. ಫೈನಲಿ ಪುತ್ತರಿ ಕಳ್ಂಜಿ ಪಾಯಸ ರೆಡಿಯಾಗಿದೆ. ನೀವು ನೋಡ್ತಾ ಇರೋವಂಥದ್ದು ಪುತ್ತರಿ ಕಳ್ಂಜಿ ಪಾಯಸ. ಸೊ ಟೆಕ್ಸ್ಚರ್ ನೋಡಿ ಈ ಥರ ಬರುತ್ತೆ ಫೈನಲಿ. ಸೊ ಇದರಲ್ಲಿ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ, ಬೆಲ್ಲ, ಮತ್ತು ತುಪ್ಪ ಒಂದು ಚೂರು, ಮತ್ತು ತೆಂಗಿನ ತುರಿ, ಇದಿಷ್ಟು ಐಟಮ್ಗಳು ಇಲ್ಲಿದ್ದಾವೆ. ಮಮ್ಮಿ, ಇಕ್ಕ ಇದನ್ನು ತಿಂಬ ಎಂದನೆ ಪ್ರೋಸೆಸ್?
ಪ್ರೋಸೆಸ್ ನೆಯ್ಯಿ ಇಟ್ಟು.
ಹಾಂ, ಸೊ ನೆಯ್ಯಿ ಇಟ್ಟು ತಿಂತ ಇನ್ನೂ ಟೇಸ್ಟ್ ಜಾಸ್ತಿ ಅಲ್ಲ?
ಟೇಸ್ಟಿಪ. ಟೇಸ್ಟಿ.
ತುಪ್ಪ ಹಾಕೊಂಡು ತಿಂದರೆ ನಿಜವಾಗ್ಲೂ ಇನ್ನೂ ಟೇಸ್ಟ್ ಎಡಿಷನ್ ಸಿಗುತ್ತೆ. ಪ್ಲಸ್ ಹುರಿದಂಥ ಇದು ಏನಪ್ಪ ಇದು?
ಎಳ್ಳು.
ಎಳ್ಳು, ಎಳ್ಳು, ಎಳ್ಳು ಇಟ್ಟಂತ ಇನ್ನೂ ಟೇಸ್ಟಾ?
ಇನ್ನೂ ಟೇಸ್ಟಿಪ.
ಹಾಂ, ಇದು ಎಡಿಷನಲ್ ಹಾಗೆ ತಿನ್ಬೋದು, ಬಟ್ ಇದೆರಡು ಹಾಕೊಂಡ್ರಂತೂ ಅದ್ಭುತ. ಹುರಿದಂಥ ಎಳ್ಳು ಮತ್ತು ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ನಾನೀಗ ತುಪ್ಪ ಮತ್ತು ಎಳ್ಳು ಹಾಕೊಂಡು ತಿನ್ನುವಂಥ ಒಂದು ಮರಿಬೇಡಿ, <laughs> ತುಪ್ಪ ಹಾಕೊಂಡೆ ತಿನ್ನಬೇಕು ಆ್ಯಕ್ಚುಲಿ ಇದನ್ನು, ತುಂಬ ಚೆನ್ನಾಗಿರುತ್ತೆ.
ತಿನ್ನಕ್ಕೆ ಮರಿಬೇಡಿ.
ಸೊ ಇದು ನಮ್ಮ ಕೊಡಗಿನ ಸ್ಪೆಷಲ್ ಟ್ರೆಡಿಷನಲ್ ಒಂದು ರೆಸಿಪಿ, ಪುತ್ತರಿ ಕಳ್ಂಜಿ ಪಾಯಸ. So thank you so much. ಈಗ ನಾನು ತಿಂದ್ಬಿಟ್ಟು ಹೇಳ್ತೀನಿ.
ನಾನು ಟೇಸ್ಟ್ ಸೂಪರ್.
ಚೆನ್ನಾಗಿದೆಯಾ? <laughs> ಓಕೆ, ಈಗ ನಾನು ತಿಂದ್ಬಿಟ್ಟು ನಿಮಗೆ ಟೇಸ್ಟ್. ಫೈನಲಿ ನಾನೀಗ ಟೇಸ್ಟ್ ಮಾಡ್ತೀನಿ. ಸೊ ಮೊದಲು ಹೇಳ್ದಂಗೆ ಈ ಒಂದು ಪಾಯಸಕ್ಕೆ, ಪುತ್ತರಿ ಕಳಂಜಿ ಪಾಯಸಕ್ಕೆ ಎಳ್ಳು ಮತ್ತು ತುಪ್ಪವನ್ನು ಹಾಕಿದ್ದೀನಿ. ಸೊ ಇದು ನಾವು ಕಂಪ್ಲೀಟ್ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಹಂಗೆ ಸಪ್ರೇಟೇ ಇರಲಿ. ಸೊ ಹಾಗೆ ತೆಗೆದುಕೊಂಡು ತಿಂತಾಯಿದ್ರೆ ಅದರ ಕಥೆನೇ ಬೇರೆ. ಸೊ ಈಗ ನಾನು ಒಂದೆರಡು ಸ್ಪೂನ್ ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ. ಸೊ ಮತ್ತೆ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ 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 ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಮ್ಮನ ಒಂದು ಕೈ ರುಚಿ ಪುತ್ತರಿ ಕಳಂಜಿ ಪಾಯಸ. ಇದು ನಮ್ಮ ಕೊಡಗಿನ ಸುಗ್ಗಿ ಹಬ್ಬ, ಪುತ್ತರಿ ಹಬ್ಬದ ಒಂದು ವಿಶೇಷ ಟ್ರೆಡಿಷನಲ್ ರೆಸಿಪಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಆ ಒಂದು ಗೆಣಸಿನ ಟೆಕ್ಸ್ಚರ್ ಇರ್ಬೋದು, ಆ್ಯಂಡ್ ಏನು ಹೇಳೋದು, ಆ ತೆಂಗಿನ ತುರಿಯ ಒಂದು ಟೆಕ್ಸ್ಚರ್ ಇರ್ಬೋದು, ಬೆಲ್ಲ ಅತಿಯಾದ ಸಿಹಿ ಇಲ್ಲ, ಒಂದು ಏನು ಹೇಳೋ ಒಂದು ಮೇಂಟೈನ್ಡ್ ಮಾಡಿದಂಥ ಒಂದು ಸಿಹಿ, ಸಮತೋಲನವಾದಂಥ ಒಂದು ಸಿಹಿ, ಹಾಗೆ ಆ ಒಂದು ಏಲಕ್ಕಿಯ ಒಂದು ಅರೋಮ, ಹೀಗೆ ಎಲ್ಲ ರೀತಿಯ ಒಂದು ಮಿಶ್ರಣ. ಅದರ ಜೊತೆಗೆ ಎಡಿಷನಲ್ ಆಗಿ ತುಪ್ಪ ಹಾಗೂ ಹುರಿದ ಎಳ್ಳಿನ ಒಂದು ಕಾಂಬಿನೇಷನ್ ಬ್ಯೂಟಿಫುಲ್. ಅದು ನೀವು ಹಾಕ್ಕೊಳ್ಳೇಬೇಕು, ತುಪ್ಪ ನೀವು ಹಾಕ್ಕೊಳ್ಳೇಬೇಕು. ಅದಾಗಲೇ ನಿಮಗೆ ನಿಜವಾದ ಅದರ ಒಂದು ಸುವಾಸನೆ, ಅದರ ಒಂದು ಟೇಸ್ಟ್ ಸಿಗೋದು. ಸೊ ಒಟ್ಟಿನಲ್ಲಿ ಇದು ಪುತ್ತರಿ ಕಳಂಜಿ ಪಾಯಸದ ಒಂದು ವಿಶೇಷವಾದಂಥ ರೆಸಿಪಿ. ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಕೊಡಗಿನಲ್ಲಿ ಯೂಶ್ವಲಿ ಎಲ್ಲರೂ ಮಾಡ್ತಾರೆ ಅಂತ ಅನ್ಕೋತೀನಿ. ಮಾಡದವರು, ಗೊತ್ತಿಲ್ಲದವರು ತುಂಬ ಜನಕ್ಕೆ ಇದು ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಟ್ರೈ ಮಾಡಿ. Thank you so much. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.